ಹೇಳಿದ್ರಲ್ಲ, ಅಭಿನಂದನೆಗಳ. ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಯನ್ನ ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳಿದ್ರು. ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ರೆ ನಮಗೂ ಕೂಡ ಅದು ಮುಜುಗರ ಆಗುತ್ತೆ. ಆದರೆ ಎಷ್ಟೋ ಜನ ಆ, ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು, ಯಾರಿಗೂ ಇದರದ್ದು ತಲೆ ಒಳಗೆ ಬರಲೇ ಇಲ್ಲ. ಆದರೆ ನೀವು ಕೂತ್ ಮೇಲೆ ಇದೊಂದು ಹೊಸ ಆಲೋಚನೆ ತಂದು ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣವ್ರಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತಗೊಂಡ್ರಿ ಅಂತ ನನಗೆ ಮನಸ್ಸಾಕತೈತಿ.
ಏನು ಏನದು?
ಬಸವಣ್ಣನ್ಕಿಂತ ನಿಮ್ಗೆ ಹೆಚ್ಚು ಅಭಿನಂದನೆಗಳು ಸಿಕ್ಕು ಅಂತ.
ಅಂದ್ರೆ ಈ ಕೆಲಸ ಮಾಡಿ ಎಷ್ಟು ಒಳ್ಳೇದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು. ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದ್ರೂ ಸಹಿತ ಈ ಕೆಲಸ ಮಾಡಿರ್ಲಿಲ್ಲಲ್ಲ, ನೀವು ಬಂದು ಕುಂತು ಇಂಥ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಐಡಿಯಾ ತಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ, ಯಾರು ಒಬ್ಬರೇ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನ ತೆಗಳ್ತಾರೆ. ಇವತ್ತು ಆ ಕಡೆ ಇದ್ದವರಂತೂ ಸಿಕ್ಕಾಪಟ್ಟೆ ತೆಗಳ್ತಾರೆ. ಇವತ್ತು ಎಲ್ಲರೂ ಎಷ್ಟು ಹೊಗಳಾಕತ್ಯಾರ ಅಂತಂದ್ರೆ ಎಲ್ಲರಿಗೆ ಹಿತವಾಗತಕ್ಕಂಥ, ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ, ಅದಕ್ಕೆ ನಿಮಗೆ ಅಭಿನಂದನೆ ಹೇಳ್ತು. ನಾಳೆ ಸಂಜೆ ತನಕನೂ ಹೋದ್ರೂ ಅಡ್ಡಿಲ್ಲ.
ಓಕೆ, ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ,
ಅದ ಉದ್ದೇಶ. ಅದನ್ನ ದಾರಿ ತಪ್ಪಿಸಿ ಅವ್ರ ಸ್ಕ್ಯಾಂಡಲ್ಗಳ ಬಗ್ಗೆ ಮಾತಾಡಬಾರ್ದು.
the first parliament of India, the first parliament of the world, ಅನುಭವ ಮಂಟಪವನ್ನ ಇವತ್ತು.